ನಮಸ್ಕಾರ. ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಜೆಡಿಎಸ್ ಪ್ರಾದೇಶಿಕ ಪಕ್ಷಕ್ಕೆ 25 ವರ್ಷದ ಸಂಭ್ರಮ, ರಜತ ಮಹೋತ್ಸವ ಕಾರ್ಯಕ್ರಮವನ್ನು ನಾಳೆ ಬೆಳಗ್ಗೆ 11 ಗಂಟೆಗೆ ಜೆಪಿ ಭವನ ಕೇಂದ್ರ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ತಮ್ಮೆಲ್ಲರಿಗೂ ಮೊದಲನೇದಾಗಿ ಸುಸ್ವಾಗತ. ಜೊತೆಗೆ ಈ ಪಕ್ಷವನ್ನು ಕಟ್ಟಿ ಬೆಳೆಸಿದಂಥ ನಮ್ಮ ಎಚ್.ಡಿ. ದೇವೇಗೌಡರು, ಇವತ್ತು ಮುನ್ನಡೆಸ್ಕೊಂಡು ಹೋಗ್ತಾ ಇರುವಂಥ ಎಚ್.ಡಿ. ಕುಮಾರಸ್ವಾಮಿ ಅವರು ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರು, ಈ ಪಕ್ಷದಲ್ಲಿ ನಾವು ಇರುವುದು ಒಂದು ಪುಣ್ಯ. ಅಧ್ಯಕ್ಷನಾಗಿ ಪಕ್ಷದಲ್ಲಿರುವುದು ನಮ್ಮದೊಂದು ಭಾಗ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇದು ರಜತ ಮಹೋತ್ಸವವನ್ನು ನಮ್ಮ ರಾಜಾಜಿನಗರ ಕ್ಷೇತ್ರ ಪೂರ್ತಿ ಬಂಟಿಂಗ್ಸು, ಬ್ಯಾನರ್ಸು ಮತ್ತು ಬಾಳೆಕಂಬ, ಮಾವಿನ ತೋರಣ ಎಲ್ಲ ಕಟ್ಟಿ ಒಂದು ಹಬ್ಬದ ರೀತಿ ಇಲ್ಲಿ ಆಚರಿಸ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮೆಲ್ಲ ಸ್ಥಳೀಯ ಮುಖಂಡರುಗಳು ಇದಕ್ಕೆ ಸ್ಪಂದಿಸಿದ್ದಾರೆ. ಅವರ ಸಹಕಾರದಿಂದ ನಾವಿದೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇನ್ನೂ ಹೆಚ್ಚಿನ ರೀತಿ ಕೆಲಸ ಮಾಡ್ತೀವಿ. ಈ ಪಕ್ಷ ಬಿಲೆ ಇವತ್ತು ರಜತ ಮಹೋತ್ಸವ ಒಂದು ವರ್ಷ ಮಾಡ್ತಾ ಇದೀವಿ. ಜೊತೆಗೆ 50ನೇ ವರ್ಷ, 75ನೇ ವರ್ಷ, 100 ವರ್ಷ ಮಾಡ್ತೀವಿ. ಮಾಡಿ ಈ ಪಕ್ಷವನ್ನು ಉಳಿಸ್ತೀವಿ. ಬಡವರ ಪಕ್ಷ, ರೈತರ ಪಕ್ಷ ಅಂತ ಏನಾದ್ರು ಇದ್ದರೆ ನಮ್ಮ ಜಾತ್ಯತೀತ ಜನತಾದಳ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ವಂದನೆಗಳು.